ಸುಮಾರು ಒಂಬೈನೂರು ಕೋಟಿಗಳಷ್ಟು ಕಲೆಕ್ಷನ್ ಅನ್ನ ಮಾಡಿರುವಂತಹ ಒಂದು ಪ್ಯಾನ್ ಇಂಡಿಯಾ ಲೆವೆಲ್ನ ಸಿನಿಮಾ ಇದು. ಜೊತೆಗೆ ಜನರ ಪ್ರೀತಿ ವಿಶ್ವಾಸವನ್ನು ಕೂಡ ಈ ಹೊಂಬಾಳೆ ಫಿಲ್ಮ್ಸ್ ಪಡ್ಕೊಂಡಿರುವಂಥದ್ದು. ಇನ್ನು ಸಿನಿಮಾ ಚಿತ್ರಮಂದಿರದಲ್ಲಿ ಇನ್ನೂ ಕೂಡ ಅದ್ಧೂರಿಯಾಗಿ ಪ್ರದರ್ಶನ ಕಾಣ್ತಾ ಇರುವಾಗಲೇ ಒ ಟಿ ಟಿಗೂ ಕೂಡ ಬಂದ್ಬಿಟ್ಟಿದೆ. ಬಹಳಷ್ಟು ಜನ ಪದೇ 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 ಸಿನಿಮಾಗಳನ್ನ ವೀಕ್ಷಣೆ ಮಾಡ್ತಿದ್ದಾರೆ. ಕಾಂತಾರ ಸಿನಿಮಾಗಳಲ್ಲಿ ಆಗಿರುವಂತಹ ಒಂದಷ್ಟು ಎಡವಟ್ಟುಗಳನ್ನು ಕೂಡ ಬಹಳ ಸೂಕ್ಷ್ಮವಾಗಿ ಗಮನಿಸಿಬಿಟ್ಟಿದ್ದಾರೆ. ಸಿನಿಮಾದಲ್ಲಿ ಬಳಸಲಾಗಿರುವ ಕನ್ನಡ ಸಬ್ ಟೈಟಲ್ನ ಗುಣಮಟ್ಟ ಬಹಳ ಕಳಪೆಯಾಗಿದೆ. ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Sudha Gowda. Kantara chapter one cinema ಈಗಾಗಲೇ ವಿಶ್ವದಾದ್ಯಂತ ರಿಲೀಸ್ ಆಗಿ ಭರ್ಜರಿಯಾಗಿ ಕಲೆಕ್ಷನ್ ಅನ್ನ ಮಾಡಿದೆ. ಜೊತೆಗೆ ಒ ಟಿ ಟಿಗೂ ಕೂಡ ಎಂಟ್ರಿಯನ್ನ ಕೊಟ್ಟಿದೆ. ಬಾಕ್ಸ್ ಆಫೀಸ್ನಲ್ಲಿ ಸುಮಾರು ಒಂಬೈನೂರು ಕೋಟಿಗಳಷ್ಟು ಕಲೆಕ್ಷನ್ ಅನ್ನ ಮಾಡಿರುವಂತಹ ಒಂದು ಪ್ಯಾನ್ ಇಂಡಿಯಾ ಲೆವೆಲ್ನ ಸಿನಿಮಾ ಇದು. ಸಾಕಷ್ಟು ಜನಪ್ರಿಯತೆಯನ್ನ ಕೂಡ ಈ ಸಿನಿಮಾ ಪಡ್ಕೊಂಡಿದೆ. ಜೊತೆಗೆ ಜನರ ಪ್ರೀತಿ ವಿಶ್ವಾಸವನ್ನು ಕೂಡ ಈ ಹೊಂಬಾಳೆ ಫಿಲ್ಮ್ಸ್ ಪಡ್ಕೊಂಡಿರುವಂಥದ್ದು. ಇನ್ನು ಸಿನಿಮಾ ಚಿತ್ರಮಂದಿರದಲ್ಲಿ ಇನ್ನೂ ಕೂಡ ಅದ್ಧೂರಿಯಾಗಿ ಪ್ರದರ್ಶನ ಕಾಣ್ತಾ ಇರುವಾಗಲೇ ಒ ಟಿ ಟಿಗೂ ಕೂಡ ಬಂದ್ಬಿಟ್ಟಿದೆ. ಸೊ ಅಕ್ಟೋಬರ್ ಮೂವತ್ತೊಂದರಿಂದ Kantara chapter one cinema O T ಟಿಯಲ್ಲಿ ಬ ಬರುವಾಗ ಸಾಕಷ್ಟು ಜನ ಕುತೂಹಲದಿಂದ ಕಾಯ್ತಾ ಇದ್ರು. ಮತ್ತೊಮ್ಮೆ ನಾವು ಒ ಟಿ ಟಿಯಲ್ಲಿ Kantara Chapter one ಸಿನಿಮಾವನ್ನು ನೋಡಿ ಆನಂದಿಸಬೇಕು ಅಂತೇಳಿ. ಸೊ ಹಲವರ ಬೇಡಿಕೆಯ ಒಂದು ಪ್ರಕಾರ ಈಗಾಗಲೇ ಸಿನಿಮಾ ಒ ಟಿ ಟಿಯಲ್ಲಿ ಇದೆ. ಬಹಳಷ್ಟು ಜನ ಪದೇ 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 ಸಿನಿಮಾಗಳನ್ನ ವೀಕ್ಷಣೆ ಮಾಡ್ತಿದ್ದಾರೆ. ಆದರೆ ಪದೇ ಪದೇ ಚಿತ್ರವನ್ನ ವೀಕ್ಷಣೆ ಮಾಡುವಂಥವರು ಕೂಡ ಕಾಂತಾರ ಸಿನಿಮಾಗಳಲ್ಲಿ ಆಗಿರುವಂಥ ಒಂದಷ್ಟು ಎಡವಟ್ಟುಗಳನ್ನು ಕೂಡ ಬಹಳ ಸೂಕ್ಷ್ಮವಾಗಿ ಗಮನಿಸಿಬಿಟ್ಟಿದ್ದಾರೆ. ಈ ಹಿಂದೆ ಥಿಯೇಟರ್ಗಳಲ್ಲಿ ಸಿನಿಮಾ ನೋಡುವಾಗ ಒಂದು ವಾಟರ್ can ಒಂದು ಸೀನ್ನ ದೃಶ್ಯದಲ್ಲಿ ಕಂಡು ಬಂತು ಅನ್ನೋದನ್ನ ಕೂಡ ಸಿನಿಮಾ ಪ್ರೇಮಿಗಳು ಅದನ್ನ ನೋಟಿಸ್ ಮಾಡಿದ್ರು. ಅದು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ವೈರಲ್ ಆಗಿತ್ತು. ಒಂದು ವಾಟರ್ can, ಆ ಒಂದು ವಾಟರ್ can ಅಲ್ಲಿ ಆ ಒಂದು ಅಂಥ ಒಂದು ಸಿನಿಮಾಗಳಲ್ಲಿ ಯಾಕೆ ಬಂತು, ಅದು ಆ ಒಂದು ಹಳೆ ಕಾಲದ ಸಿನಿಮಾ ಆಗಿರೋದ್ರಿಂದ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಬಂತು. ಸೊ ಈಗ ಮತ್ತೊಂದಷ್ಟು ಮಿಸ್ಟೇಕ್ಗಳನ್ನು ಹುಡುಕೋ ಪ್ರಯತ್ನ ಮಾಡಲಾಗಿದೆ. ಸಿನಿಮಾ ನೋಡಿದವರು ಸಿನಿಮಾವನ್ನ ಮೆಚ್ಕೊಂಡಿದ್ದಾರೆ, ಹಾಡಿ ಹೊಗಳಿದ್ದಾರೆ. ಆದ್ರೆ ಒಂದು ವಿಷಯದ ಬಗ್ಗೆ ಮಾತ್ರ ತೀವ್ರ ಮಟ್ಟದ ಅಸಮಾಧಾನವನ್ನ ಹೊರಹಾಕಿದಾರಂತೆ. ಹಾಗಿದ್ರೆ ಯಾವ ವಿಚಾರ ಅದು? ಈಗಾಗಲೇ ವಾಟರ್ can ವಿಚಾರ ಎಲ್ರಿಗೂ ಗೊತ್ತಿರುವಂಥದ್ದು, ಗೊತ್ತಿಲ್ಲದೆ ಇರುವಂಥ ವಿಚಾರ ಅದರಲ್ಲೂ ಒ ಟಿ ಟಿಗೆ ಬಂದ ಮೇಲೆ ಏನ್ ತಪ್ಪು ಕಂಡು ಬಂದಿದೆ ಅನ್ನುವಂಥ ಒಂದು ಕುತೂಹಲ ಎಲ್ರಿಗೂ ಇದ್ದೇ ಇರುತ್ತೆ. ನೋಡಿ, Kantara chapter one cinema O T ಟಿಗೆ ಬಂದಿದ್ದು ಕನ್ನಡ ಸೇರಿದ ಹಾಗೆ ಹಲವು ಭಾಷೆಗಳಲ್ಲಿ ಸಿನಿಮಾ ವೀಕ್ಷಣೆಗೆ ಲಭ್ಯ ಇದೆ. ಹಲವು ಭಾಷೆಗಳ ಆಯ್ಕೆ ಇರುವಂತೆಯೇ ಸಿನಿಮಾದ ಸಬ್ ಟೈಟಲ್ಗೂ ಸಹ ಇಂಗ್ಲಿಷ್ ಮತ್ತೆ ಕನ್ನಡ ಭಾಷೆಯ ಆಯ್ಕೆ ಇದೆ. ಅಂದ್ರೆ ನಾವು ಸಿನಿಮಾ ನೋಡುವಾಗ ಕೆಳಗಡೆ ಸಬ್ ಟೈಟಲ್ಗಳಲ್ಲಿ ಲ್ಯಾಂಗ್ವೇಜ್ ಬರ್ತಾ ಇರುತ್ತೆ. ಅದು ಕನ್ನಡ ಭಾಷೆಯಲ್ಲೂ ಬರುತ್ತೆ, ಇಂಗ್ಲಿಷ್ನಲ್ಲೂ ಬರುತ್ತೆ, ಬೇರೆ ತೆಲುಗು ತಮಿಳಿಗೆ ಡಬ್ಬಾಗಿದ್ರೆ ಅಲ್ಲೂ ಬರುತ್ತೆ.
ಸೊ ಬೇರೆ ಭಾಷೆಗಳಲ್ಲಿ ಆ ಒಂದು ಸಿನಿಮಾದ ಒಂದು ಸಂಭಾಷಣೆಗಳು ಬರುವಾಗ ಅಷ್ಟೇನು ನಮಗೆ ಮಿಸ್ಟೇಕ್ಸ್ಗಳು ಗೊತ್ತಾಗಲ್ಲ. ಸಿನಿಮಾದಲ್ಲಿ ಬಳಸಲಾಗಿರುವ ಕನ್ನಡ ಸಬ್ ಟೈಟಲ್ನ ಗುಣಮಟ್ಟ ಬಹಳ ಕಳಪೆಯಾಗಿದೆ. ನೋಡಿ, ಬೇರೆ ಯಾವ ಲ್ಯಾಂಗ್ವೇಜ್ನಲ್ಲೂ ಇಲ್ಲದ ಮಿಸ್ಟೇಕ್ ನಮ್ಮ ಕನ್ನಡದಲ್ಲೇ ಆಗೋಗ್ಬಿಟ್ಟಿದೆ. ಅದನ್ನ ನೋಡ್ಕೊಳ್ಬೇಕಾಗಿತ್ತು. ಅದು ಒ ಟಿ ಟಿ ಪ್ಲಾಟ್ಫಾರ್ಮ್ನಲ್ಲಾಗಿರ್ಬೋದು ಅಥವಾ ಸಿನಿಮಾ ತಂಡ ಆದರೂ ಆಗಿರ್ಬೋದು, ಅದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿ ಸರಿಯಾಗಿ ಅದನ್ನ ಹಾಕಬೇಕಾಗಿತ್ತು ಅನ್ನುವಂಥ ಒಂದಷ್ಟು ಅಭಿಪ್ರಾಯಗಳು ಕೂಡ ಕೇಳಿಬಂತು. ಸಿನಿಮಾವನ್ನ ಒ ಟಿ ಟಿಯಲ್ಲಿ ವೀಕ್ಷಿಸಿರುವಂಥ ನೆಟ್ಟಿಗರು ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಛೀ, ನಮ್ಮ ಕನ್ನಡ ಸಿನಿಮಾ ಇಷ್ಟು ದೊಡ್ಡ ಮಟ್ಟದಲ್ಲಿ ಜನ ಜನಪ್ರೀತಿಯನ್ನು ಪಡ್ಕೊಂಡಿದೆ, ಇಂಗ್ಲಿಷ್ ಭಾಷೆಗೂ ಸಿನಿಮಾ ಹೋಗಿದೆ ಅಂದಾಗ ಏನ್ ಮಿಸ್ಟೇಕ್ಸ್ ಆಗಿದೆ ಅನ್ನೋದನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗಿತ್ತಲ್ವಾ? ಒಂದು ಸಣ್ಣ ಮಟ್ಟದ ಎಡವಟ್ಟಾಗೋಗ್ಬಿಟ್ಟಿದೆ ಅನ್ನುವಂಥ ಒಂದಷ್ಟು ಅಭಿಪ್ರಾಯಗಳು ವ್ಯಕ್ತ ಆಗಿದೆ. ಸಿನಿಮಾದ ಕನ್ನಡ ಟೈಟಲ್ಗಳನ್ನ ಇಂಗ್ಲಿಷ್ನಿಂದ ಯಥಾವತ್ತು ಶಬ್ದ ಸಹ ತರ್ಜುಮೆ ಮಾಡಿ ಬಳಸಲಾಗಿದೆ. ಅಂದ್ರೆ ಈಗ ಕನ್ನಡ ಟು ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಮಾಡಿದಾಗ ಪಕ್ಕಾ ಕನ್ನಡ ಬರೋದಿಲ್ಲ. ಸೊ ಹಾಗಾಗಿ ಒಂದಷ್ಟು ಮಿಸ್ಟೇಕ್ಸ್ಗಳು ಆಗೇ ಆಗತ್ತೆ. ಬಟ್ ಅದನ್ನ ನಾವು ಕರೆಕ್ಟಾಗಿ ಕನ್ನಡ ಭಾಷೆಯ ಒಂದು ಪದಗಳು ಅದೇನಾ ಅಂಥೇಳಿ ಚೆಕ್ ಮಾಡಿ ಅದನ್ನ ನಾವು ಅಲ್ಲಿ ಹಾಕಬೇಕಾಗತ್ತೆ. ಹೀಗಾಗಿ ಹಲವು ಕಡೆ ಅರ್ಥ ಮತ್ತೆ ವ್ಯತ್ಯಾಸಗಳು ಉಂಟಾಗಿದೆ. ಈಗ ಕನ್ನಡದಲ್ಲಿ ಸಿನಿಮಾ ನೋಡುವಾಗ ಪಕ್ಕಾ ಕನ್ನಡ ಲ್ಯಾಂಗ್ವೇಜ್ ಇರುತ್ತೆ, ಬಟ್ ಈಗ ಇಂಗ್ಲಿಷ್ನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಆದಾಗ ಒಂದಷ್ಟು ವ್ಯತ್ಯಾಸಗಳಾಗ್ಬಿಡುತ್ತೆ, ಅದು ಮೀನಿಂಗ್ ಕೂಡ ಬದಲಾವಣೆ ಆಗ್ಬಿಡುತ್ತೆ, ಸಿನಿಮಾದಲ್ಲಿ ಬೇರೆ ಇನ್ನೇನೋ ಮೆಸೇಜ್ ಹೋಗ್ಬಿಡುತ್ತೆ. ಒಂದು ಸಣ್ಣ ಅಕ್ಷರದ ಬದಲಾವಣೆಯಿಂದ ಬಹಳ ದೊಡ್ಡ ಮಟ್ಟದ ಪರಿಣಾಮ ಕೂಡ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಆಮೇಲೆ ಬಹಳ ಸರಳವಾದಂಥ ಕನ್ನಡ ಪದಗಳ ವ್ಯಾಕರಣ ಆಗಿರ್ಬೋದು, ಕಾಗುಣಿತ ಆಗಿರ್ಬೋದು, ಇವೆಲ್ಲವೂ ಕೂಡ ತಪ್ಪಾಗಿ ಕಾಣಿಸ್ತಾ ಇದೆ. ಅರ್ಥ ವ್ಯತ್ಯಾಸ ಉಂಟಾಗಿರುವ ಹಲವು ವ್ಯಾಖ್ಯೆಗಳನ್ನ ನೆಟ್ಟಿಗರು ಗುರುತಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದಾರೆ. ಹಾಗಿದ್ರೆ ಯಾವ್ಯಾವ್ದು ಆ ಪದಗಳು ನೋಟೆಡ್ ನೋಟ್ ಮಾಡಿದ್ದಾರೆ, ಅಂದ್ರೆ ಮಾರ್ಕ್ ಮಾಡಿದ್ದಾರೆ. ಅದ್ ಯಾವ್ಯಾವ್ದಪ್ಪ ಅಂದ್ರೆ, ಒಂದು ಸಂತಾನೋತ್ಪತ್ತಿ ಸಂಗೀತ ಅನ್ನುವಂಥ ಒಂದು ಪದ, ಆಮೇಲೆ ಗ್ಯಾಂಗ್ ಶಬ್ದಗಳ ಎಚ್ಚರ, ಸಿನಿಸ್ಟರ್ ಸಂಗೀತ ನುಡಿಸ್ತಾ ಇದೆ, ಶಂಖದ ಹೊಡೆತಗಳು, ಸುಡುವ ಲಾಗ್ ತುಣುಕುಗಳು, ಬೆರ್ಮೆ ಸೈನ್ಯವು ಕೋಪದಿಂದ ರೊಚ್ಚಿಗೆದ್ದಿದ, ರಾಜಶೇಖರ ಗುಜುಗುಜುಗಳು, ಯುದ್ಧ ಭೂಮಿಯಲ್ಲಿ ಗುರುಗುಟ್ಟುವ ಶಬ್ದಗಳು, ಇಂಥ ಕೆಲವೊಂದಷ್ಟು ತಪ್ಪುಗಳನ್ನು ಅನೇಕರು ಗುರುತಿಸಿದ್ದಾರೆ. ಆಮೇಲೆ ಸಿನಿಮಾ ನೋಡುವಾಗ ಇದೆಲ್ಲವೂ ಬಂದಾಗ ಅದು ಮೀನಿಂಗ್ ಬೇರೆಯದ್ದೇ ಅರ್ಥವನ್ನ ಕೊಡೋಕೆ ಶುರು ಮಾಡಿಬಿಡುತ್ತೆ. ಹಾಗಾಗಿ ಇವೆಲ್ಲವನ್ನ ಸರಿ ಮಾಡ್ಕೊಳ್ಬೇಕಾಗಿತ್ತು ಅನ್ನುವಂಥ ಒಂದಷ್ಟು ಆ ಸಲಹೆಗಳು ಬಂದಿದೆ. ನೋಡಿ, ನೂರಾರು ಕೋಟಿ ಹಾಕಿ ಸಿನಿಮಾ ಮಾಡಿದ್ದೀರಾ, ಆದ್ರೆ ಕನ್ನಡ ಸಬ್ ಟೈಟಲ್ನ ಬಗ್ಗೆ ಗಮನವನ್ನೇ ಹರಿಸಿಲ್ಲ ಅಂತ ಹೇಳಿ ಕೆಲವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. Kantara Chapter one cinema ಮಾತ್ರ ಅಲ್ಲ, ಹಲವು ಸಿನಿಮಾಗಳು ಹೀಗೆಯೇ ಕನ್ನಡ ಸಬ್ ಟೈಟಲ್ನ ಬಗ್ಗೆ ಉಡಾಫೆ ನಿಲುವನ್ನ ತಳೆದಿವೆ ಅಂತ ಹೇಳಿ ಕೆಲವರು ಆರೋಪಿಸಿದ್ದಾರೆ.
ಆದರೆ ಇದು ಕಾಂತಾರ ಸಿನಿಮಾದಿಂದ ಬೆಳಕಿಗೆ ಬಂದಿದೆ. ಬೇರೆ ಸಿನಿಮಾಗಳಲ್ಲೂ ಈ ಥರದ ಮಿಸ್ಟೇಕ್ಸ್ ಆಗಿದೆ, ಬಟ್ ಬೆಳಕಿಗೆ ಬಂದಿಲ್ಲ. Kantara Chapter one ವಿಷಯದಲ್ಲಿ ಸಿನಿಮಾದಲ್ಲಿ ಪಾತ್ರಗಳು ಹೇಳುವ ಸಂಭಾಷಣೆಗಳಾಗಿರ್ಬೋದು, ಸಬ್ ಟೈಟಲ್ನಲ್ಲಿ ಸರಿಯಾಗಿದೆ, ಅವುಗಳಲ್ಲಿ ಯಾವುದೇ ತಪ್ಪುಗಳಿಲ್ಲ. ಆದರೆ ಸಂಭಾಷಣೆಗಳಲ್ಲದೆ ದೃಶ್ಯಗಳ ವಿವರಣೆಯ ಸಮಯದಲ್ಲಿ ಮಾತ್ರವೇ ಇಂಥ ತಪ್ಪುಗಳು ಕಂಡುಬಂದಿದೆ. ದೃಶ್ಯಗಳ ಇಂಗ್ಲಿಷ್ ವಿವರಣೆಯನ್ನ ಯಥಾವತ್ತು ಕನ್ನಡಕ್ಕೆ ತರ್ಜುಮೆ ಮಾಡಿರೋದ್ರಿಂದಾಗಿ ಈ ಒಂದು ಸಮಸ್ಯೆ ಉಂಟಾಗಿದೆ. ಸೊ ಹೀಗಾಗಿ ಈ ಸಮಸ್ಯೆಯನ್ನ ಸೂಕ್ಷ್ಮವಾಗಿ ಗಮನಿಸಬೇಕಾಗಿತ್ತು. ಕಾಂತಾರ ಅನ್ನುವಂಥ ಒಂದು ದೊಡ್ಡ ಹಿಸ್ಟಾರಿಕಲ್ ಸಿನಿಮಾ ಇರುವಾಗ ಈ ಸಿನಿಮಾದಲ್ಲಿ ಒಂದು ಸಣ್ಣ ತಪ್ಪಾದರೂ ಕೂಡ ಅದು ವಿಶ್ವದಾದ್ಯಂತ ಪಸರಿಸುತ್ತೆ ಅನ್ನುವಂಥ ಒಂದು ಅರಿವು ಇರಬೇಕಾಗಿತ್ತು ಅನ್ನುವಂಥದ್ದು ನೆಟ್ಟಿಗರ ಒಂದು ಆಕ್ರೋಶ. ನೋಡೋಣ, ಈ ಒಂದು ವಿಚಾರ ಬೆಳಕಿಗೆ ಬಂದ ಮೇಲಾದರೂ ಆ ಪದಗಳ ಕರೆಕ್ಷನ್ ಆಗತ್ತಾ ಅನ್ನೋದನ್ನ ಕಾದು ನೋಡೋಣ.